ಕಾರ್ಯಕರ್ತ ಬಂಧುಗಳಿಗೆ ಹಾಗೂ ಇಲ್ಲಿ ಈ ಒಂದು ವೇದಿಕೆ ಮುಂದೆ ಕುಳಿತು ನಮ್ಮನ್ನ ನೋಡುತ್ತಿರುವಂತಹ ಎಲ್ಲ ತಂದೆ ತಾಯಂದ್ರ ಸಮಾನದಂತಹ ಮಂಡ್ಯ ಜಿಲ್ಲೆಯ ಜನತೆ ಹಾಗೂ ಎಲ್ಲ ನನ್ನ ಯುವಕ ಮಿತ್ರರು ಹಾಗೂ ಎಲ್ಲ ಮಹಿಳೆಯರಿಗೆ ಮೊದಲನೇದಾಗಿ ನಮಸ್ಕಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅದೇ ರೀತಿ ಇವತ್ತು ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಮ್ಮ ಪಕ್ಷದ ರಾಷ್ಟ್ರಾಧ್ಯಕ್ಷರು ಎಚ್ ಡಿ ದೇವೇಗೌಡರು ಸಾಹೇಬರು ಹಾಗೂ ಹಲವಾರು ಹಿರಿಯರು, ಗಣ್ಯರು ಹಾಗೂ ಮುಖಂಡರುಗಳು, ನಮ್ಮ ಪಕ್ಷದ ಎಲ್ಲ ಶಾಸಕರುಗಳು ಇವತ್ತೇನ್ ಸೇರಿದ್ದಾರೆ. ನನ್ನ ಪಕ್ಷ ಇವತ್ತು ನನಗೆ ಟಿಕೆಟ್ ಕೊಡುವ ವಿಚಾರವಾಗಿ ಇವತ್ತು ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರುಗಳು ಕೂತ್ಕೊಂಡು ಇವತ್ತು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲ ಮುಖಂಡರುಗಳು ಹಾಗೂ ಬಹುತೇಕ ಕಾರ್ಯಕರ್ತರುಗಳ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಇಲ್ಲಿಯ ಜನಗಳ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ನನಗೆ ಟಿಕೆಟ್ ಕೊಡುವ ವಿಚಾರವಾಗಿ ಇವತ್ತು ನನ್ನ ಪಕ್ಷ ಮುಂದೆ ಬಂದಿದೆ. ನಾನು ಹೆಚ್ಚಾಗಿ ಏನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಹಿರಿಯರು ಬಹಳಷ್ಟು ವಿಷಯಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ಎಲ್ಲ ಮತದಾರ ಪ್ರಭುಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಕುಮಾರಣ್ಣನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ತಾವುಗಳು ಏನ್ ಹೋರಾಟ ಮಾಡಿದ್ರಿ, ಏಳಕ್ಕೆ ಏಳು ಸೀಟ್ಗಳನ್ನ ಗೆಲ್ಲಿಸ್ಕೊಡೋ ಮುಖಾಂತರ ನಮ್ಮ ಪಕ್ಷಕ್ಕೆ ಹೆಚ್ಚಿನ ಶಕ್ತಿ ತುಂಬಿ ಇವತ್ತು ಕುಮಾರಣ್ಣನ ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿ ಮಾಡಲಿಕ್ಕೆ ಕಾರಣಕರ್ತರಾದಂತ ಎಲ್ಲ ನನ್ನ ತಂದೆ ತಾಯಿಯರು ಸಮಾನರಾದಂತ ಇವತ್ತು ಮಂಡ್ಯ ಜಿಲ್ಲೆಯ ಜನತೆಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ತಂದೆಯವರು ಯಾವಾಗಲೂ ಮನೆಯಲ್ಲಿ ಕುಳಿತಾಗ ನನಗೊಂದು ಮಾತು ಹೇಳ್ತಾರೆ, ಇವತ್ತು ತಾವುಗಳೇನು ಕುಮಾರಣ್ಣನ ಮನೆಯ ಮಗನಾಗಿ ಇವತ್ತು ತಾವುಗಳು ಇಷ್ಟು ಮಟ್ಟಿಗೆ ಅವ್ರನ್ನ ಬೆಳೆಸಿ ಸಾಕಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾಗ್ಲಿಕ್ಕೆ ಕಾರಣಕರ್ತರಾಗಿದ್ದೀರಿ. ಬಹುಶಃ ಇನ್ನು ಏಳು ಜನ್ಮ ಹೆತ್ತು ಬಂದ್ರು ಕೂಡ ಹೊತ್ತು ಬಂದ್ರು ಕೂಡ ಇವತ್ತು ನಿಮ್ಮ ಋಣನ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಮ ತಂದೆಯವರು ಯಾವಾಗಲೂ ನನಗೆ ಹೇಳ್ತಾ ಇರ್ತಾರೆ. ಇವತ್ತು ನನ್ನ ಸ್ವಾರ್ಥಕ್ಕೋಸ್ಕರ ನಾನಿಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ. ಚಿತ್ರರಂಗದಲ್ಲಿ ತಕ್ಕ ಮಟ್ಟದ ಯಶಸ್ಸು ನಿಮ್ಮಂತ ತಂದೆ ತಾಯಿಂದ್ರು ನನಗೇನ್ ಕೊಟ್ಟಿದ್ದೀರಿ, ಹಲವಾರು ಬಾರಿ ನಾನು ಕೂತ್ಕೊಂಡು ಒಬ್ಬನೇ ಇದ್ದಾಗ ಯೋಚನೆ ಮಾಡುವೆ, ಇಂಥ ಒಂದು ಕುಟುಂಬದಲ್ಲಿ ನನಗೆ ಇವತ್ತು ಭಗವಂತ ಜನ್ಮ ಕೊಟ್ಟಿದ್ದಾನೆ. ಬಹುಶಃ ನಿಮ್ಮಂತ ತಂದೆ ತಾಯಿಂದ್ರಗಳು ಸೇವೆ ಮಾಡ್ಲಿಲ್ಲ ಅಂದ್ರೆ ಆ ಭಗವಂತ ಮೆಚ್ಚಲ್ಲ ಅನ್ನೋ ಒಂದು ವಿಷಯ ನನ್ನ ಹೃದಯದಲ್ಲಿ ಯಾವಾಗ್ಲೂ ಕಾಡ್ತಾ ಇರುತ್ತೆ. ನಾನು ಹೆಚ್ಚಾಗಿ ಏನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಒಂದು ಸಣ್ಣ ವಿಷಯ, ನಮ್ಮ ಕಾರ್ಯಕರ್ತ ಬಂಧುಗಳಿಗೆ, ಹಲವಾರು ಕಾರ್ಯಕರ್ತ ಬಂಧುಗಳು ನನ್ನ ಹತ್ರ ಬಂದು ಒಂದಷ್ಟು ವಿಷಯ ಚರ್ಚೆ ಮಾಡಿದಾಗ, ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾಲಿ ಬರ್ತಾ ಇರುವಂತ, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇರುವಂತಹ ಒಂದು ಸುದ್ದಿ ಏನಿದೆ, ಗೋ ಬ್ಯಾಕ್ ನಿಖಿಲ್ ಅನ್ನೋ ಒಂದು ಸುದ್ದಿ. ಗೋ ಬ್ಯಾಕ್ ಅಂದ್ರೆ ಅಣ್ಣ ಹಿಂದೆ ಸರಿಯಪ್ಪ ನಿಖಿಲ್ ಅಂತ. ನಾನು ಹಿಂದೆ ಹೋಗ್ಬೇಕಾ ಅಥವಾ ನಿಮ್ಮಗಳ ಜೊತೆ ಮುಂದುವರ್ಬೇಕಾ ಅನ್ನೋದನ್ನ ತಮ್ಮಂತ ತಂದೆ ತಾಯಿಂದ್ರಗಳು ತೀರ್ಮಾನ ಮಾಡ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ.
ಹದಿನೇಳು ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮೋದಿಯವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೇನೆ, ಬಹಳ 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 ಲೋಕಸಭೆಯಲ್ಲಿ ಬಹಳ ಅವರ ಮನಸ್ಸಿನ ಆಕ್ರೋಶ, ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೇನೆ. ಇದೆಲ್ಲವನ್ನೂ ನಾನು ನೋಡ್ತಾ ಇದ್ದೆ. ದಯಮಾಡಿ ತಪ್ಪು ತಿಳ್ಕೊಳ್ಬೇಡಿ, ಯಾರ ಕೈಲೂ ಯಾರನ್ನೂ ಮುಗಿಸ್ಲಿಕ್ಕೆ ಆಗೋದಿಲ್ಲ. ದೈವದ ಆಟ ಏನೋ ಒಂದಿರುತ್ತೆ. ಒಂದು ಕುಮಾರಸ್ವಾಮಿಯವರಿಗೆ ಮೊದಲನೇ ಬಾರಿಗೆ ಏನು ಭಾರತೀಯ ಜನತಾ ಪಾರ್ಟಿ ಜೊತೆ ಹೋಗೋರು ಅಧಿಕಾರ ವಹಿಸಿಕೊಂಡ್ರು, ಇಂಥ ಒಂದು ಘಟನೆ ಆಗಲಿಲ್ಲ. ಕಾಂಗ್ರೆಸ್ ಜೊತೆ ಹೋಗಿ ದೆಹಲಿಯವರು ಬಂದು ನನ್ನ ಹತ್ರ ಕೂತು ನಿಮಗ ಒಪ್ಪಲೇಬೇಕು. ನನಗೆ ಭಯ, ಆರೋಗ್ಯ ಸರಿಯಿಲ್ಲ, ಏನಪ್ಪ ಇದು, ಮನಸ್ಸಲ್ಲಿ ಸ್ವಲ್ಪ ನೋವು ಮಾಡಿಕೊಂಡು ಕೊನೆಗೆ ಆ ತೀರ್ಪಿಗೆ ನಾನು ಭಾಗಿಯಾಗಲ್ಲ ಅಂತ ಎದ್ದು ಬಂದೆ. ನಾನು ಅವರೆಲ್ಲ ಸೇರಿ ಒಪ್ಪಿಸಿದ್ರು. ಅದ್ಭುತವಾದ ಕಾರ್ಯಕ್ರಮ ಆಯಿತು. ನನ್ನ ಮೊಮ್ಮಗನ್ನ ರಾಜಕೀಯ ತರಬೇಕು ಅಂದಿದ್ದು, ಯಾವುದನ್ನು ಮುಚ್ಚಿ ನಿಮ್ಮ ಮುಂದೆ ವಂಚನೆಯ ಮಾತನಾಡಲ್ಲ ನಾನು. ಕುಮಾರಸ್ವಾಮಿಗೆ ಎರಡನೇ ಹಾರ್ಟ್ ಸರ್ಜರಿ ಆದಾಗ, ಓಪನ್ ಹಾರ್ಟ್ ಸರ್ಜರಿ, ನನ್ನ ಮೊಮ್ಮಗ ಚಿತ್ರರಂಗದಲ್ಲಿ ಇದ್ದು, ಚಿಕ್ಕವನಾದರೂ ಮೊದಲನೇ ಬಾರಿಗೆ ಜಾಗ್ವಾರ್ ಅನ್ನೋ ಒಂದು ಸಣ್ಣ ಚಿತ್ರವನ್ನು ಅತ್ಯಂತ ಅದ್ಭುತವಾಗಿ ಪ್ರದರ್ಶನ ಮಾಡೋದು. ನಾನು ಸುಮ್ಮನೆ ಗಮನಿಸ್ತಾ ಇದ್ದೆ. ನಮ್ಮ ತಂದೆಗೆ ತೊಂದರೆ ಆಗಿದೆ, ಹಾರ್ಟ್ ಪ್ರಾಬ್ಲಮ್ ಇದೆ, ನಮ್ಮ ತಂದೆಗೋಸ್ಕರ ನಾನು ನಾನು ಅವ್ರ ಜೊತೆ ನಿಂತು ಹೋರಾಟ ಮಾಡ್ತೀನಿ, ಈ ಪಕ್ಷ ಉಳಿಸ್ಲಿಕ್ಕೆ ಅನ್ನೋ ಮಾತನ್ನ ಅವತ್ತು ಹೇಳಿದಂತ ನಿಖಿಲ್ ಅವ್ರ ಬಗ್ಗೆ ನನ್ನ ಹೃದಯದಲ್ಲಿ ನಾಡ್ದು ನಾನು ಈ ರಾಜಕೀಯ.
ಇದು ವ್ಯಾಮೋಹ ಇಲ್ಲ. ನಮ್ಮ ಮೂರನೇ
ಈ ಒಂದು ಮಂಡ್ಯದ ಗಂಡು ಅಂತ ನೀವು ಕರ್ಕೊಂಡ್ರಿ, ಆ ಪ್ರೀತಿ ತೋರಿಸಿದ್ರಿ. ಅಂಬರೀಷ್ ಅವರ ಶರೀರವನ್ನ ಕೆಲವರು ತರಬೇಕು ಇಲ್ಲಿಗೆ, ಇವತ್ತು ಇಲ್ಲಿ ಒಂದು ಅಂತಿಮ ದರ್ಶನವನ್ನ ಮಂಡ್ಯದಲ್ಲಿ ನಾವು ನೋಡಬೇಕು ಅಂತ ಹೇಳಿ ಬಯಸಿದ್ರು. ಅಯ್ಯೋ ಅಯ್ಯೋ ಅಯ್ಯೋ, ಯಾವ ಕಾರಣಕ್ಕೂ ಮಂಡ್ಯ ಬಾಡಿ ತಗೊಂಡು ಹೋಗಲೇಬಾರದು ಅಂತ ಹೇಳಿ ಆಸ್ಪತ್ರೆ ಒಳಗೆ ಚರ್ಚೆ ಮಾಡದಂತವ್ರು ಈಗ ಮಂಡ್ಯದ ಮಣ್ಣಿನ ಬಗ್ಗೆ, ಮಂಡ್ಯದ ಇವತ್ತು ಈ ಒಂದು ಋಣದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ. ಇಲ್ಲ, ನನಗೆ ನನ್ನ ಜವಾಬ್ದಾರಿ, ನನ್ನ ಜವಾಬ್ದಾರಿ ಇತ್ತವತ್ತು ಮುಖ್ಯಮಂತ್ರಿಯಾಗಿ. ದೇಶದ ಇತಿಹಾಸದಲ್ಲಿ ನನಗೆ ನನ್ನ ಮಗನ ಚುನಾವಣೆ ನಿಲ್ಲಿಸ್ತೀನಿ ಅಂತ ನನಗೇನು ಕನಸು ಬಿದ್ದಿರಲಿಲ್ಲ. ಆದರೆ ಈ ಜಿಲ್ಲೆಯ ಜನತೆ ಮುಗ್ಧರು ಅಂತಕ್ಕಂಥ ಮಾತೇನು ಹೇಳಿದ್ದೇನೆ, ನಿಮ್ಮ ಒಂದು ಕೊನೆ ಆಸೆಯನ್ನು ನೆರವೇರಿಸಬೇಕು ಅಂತ ಹೇಳಿ ಕೇಂದ್ರದ ರಕ್ಷಣಾ ಸಚಿವರಿಗೆ ಎಲ್ಲಾ ರೀತಿಯ ಮನವಿ ಮಾಡಿ ದೇಶದ ಇತಿಹಾಸದಲ್ಲಿ ಒಂದು ಮಿಲಿಟರಿಯ ಹೆಲಿಕಾಪ್ಟರ್ನ ತರಿಸಿ ಒಂದು ಶರೀರವನ್ನು ತೆಗೆದುಕೊಂಡು ಹೋದಂತ ಘಟನೆ ಈ ದೇಶದ ಇತಿಹಾಸದಲ್ಲಿ ನಡೆದಿರಲಿಲ್ಲ. ನಾನೊಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ನನ್ನ ಕೆಲಸ ನಿರ್ವಹಣೆ ಮಾಡಲಿಲ್ಲ ಅವತ್ತು. ಅವತ್ತು ಇಲ್ಲಿಗೆ ತಂದರು ನನ್ನ ಒಂದು ಒತ್ತಾಯಕ್ಕೆ, ಮತ್ತೆ ಹೆಲಿಕಾಪ್ಟರ್ ಕಳ್ಸಕ್ಕಾಗಲ್ಲ ಅಂತಾರೆ. ಕೊನೆಗೆ ಮತ್ತೆ ಅವರಿಗೆ ರಕ್ಷಣಾ ಸಚಿವರಿಗೆ ಮನವಿ ಮಾಡಿ, ನನ್ನ ಮರ್ಯಾದೆ ಪ್ರಶ್ನೆ, ದಯವಿಟ್ಟು ಇಲ್ಲಿಂದ ಮತ್ತೆ ನೀವು ಬೆಂಗಳೂರಿಗೆ ಪಾರ್ಥಿವೇಶ್ವರನ ತಗೊಂಡು ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಡಿ ರಿಕ್ವೆಸ್ಟ್ ಮಾಡಿದೆ. ನಾನವತ್ತು ಈ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಅಲ್ಲ ಅವತ್ತು ಕೂರ್ಲಿಲ್ಲ ಪಾರ್ಥಿವ ಶರೀರದ ಪಕ್ಕದಲ್ಲಿ, ಅವರೊಬ್ಬ ಅಭಿಮಾನಿಯಾಗಿ, ಅವರೊಬ್ಬ ತಮ್ಮನಾಗಿ, ನಾನು ಅವರ ತಮ್ಮನಾಗಿ ಅವತ್ತು ಅಲ್ಲಿ ಕೂತಂತದ್ದು. ನಾನಲ್ಲಿ ಮುಖ್ಯಮಂತ್ರಿ ಅಂತಕ್ಕಂಥ ಭಾವನೆಯಿಂದ ಇರಲಿಲ್ಲ, ನಿಮ್ಮ ಜೊತೆ ಬೆರೆತು ಕೂತಿದ್ದೆ. ಇವತ್ತು ಅವರ ಅಭಿಮಾನಿಗಳು ನನ್ನನ್ನ ನೀವು ಪ್ರಶ್ನೆ ಮಾಡೋದಾದ್ರೆ, ನೀವು ನಿಜಕ್ಕೂ ಅಂಬರೀಷ್ ಅವ್ರ ಬಗ್ಗೆ ಪ್ರೀತಿ ಇಟ್ಕೊಂಡವರ, ಅವ್ರ ಬಗ್ಗೆ ಗೌರವ ಇಟ್ಕೊಂಡವರ ನಾನು ಇವತ್ತು ಕೇಳಲಿಕ್ಕೆ ಬಯಸ್ತೀನಿ. ನನ್ನನ್ನ ನೊಂದಿಸಿದ್ದೀರಿ, ನಾನು ವೇದನೆಯಿಂದಿದ್ದೇನೆ ನಿಮ್ಮ ಮಾತುಗಳು ಕೇಳಿ. ಆ ವಾಟ್ಸಪ್ಗಳಲ್ಲಿ ಮಗದೊಂದರಲ್ಲಿ ಏನೇನು ನೀವು ಮಾಡಿದ್ದೀರಿ, ನನ್ನ ಅಂಬರೀಷ್ ಅವರ ಸ್ನೇಹಿತನದ ಬಗ್ಗೆ, ನಮ್ಮ ಪ್ರೀತಿ ಬಾಂಧವ್ಯದ ಬಗ್ಗೆ ನಿಮಗೇನು ಗೊತ್ತಿದೆ? ಐದಾರು ಗಂಟೆನಲ್ಲಿ ಇವತ್ತು ಇಂಥ ಒಂದು ಕಾರ್ಯಕರ್ತರ ಸಭೆಯನ್ನ ಮಾಡಿ, ಇವತ್ತಿನ ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಏನು ಮಾಡಿದ್ದೇನೆ ಬಂದಿದ್ದೇನೆ. ಇವತ್ತು ನೀವು ವಿಷ ಕೊಟ್ಟರೂ ತಗೊಳ್ತೇನೆ, ಅಮೃತ ಕೊಟ್ಟರೂ ತಗೊಳ್ಳಿಕ್ಕೆ ಸಿದ್ಧವಾಗಿ ಬಂದು ನಿಮ್ಮ ಮುಂದೆ ನಿಂತಿದ್ದೇನೆ. ಇವತ್ತು ಈ ಒಂದು ಚುನಾವಣೆಯಲ್ಲಿ ಈ ನನ್ನ ಜನತೆ, ನಾನು ಮುಂದೆ ರಾಜಕೀಯವಾಗಿ ಏನಾದರೂ ಇನ್ನೂ ಶಕ್ತಿಯುತವಾಗಿ ಬೆಳಿಬೇಕು ಅಂದ್ರೆ ನೀವು ನನಗೆ ಅಮೃತ ಕೊಟ್ಟು ಇವತ್ತು ನನ್ನ ಮಗನ ಉಳಿಸ್ಕೊಂಡು ನಿಮ್ಮ ಕುಟುಂಬದ ಮಗನಾಗಿ ಅವನಿಗೆ ಸೇವೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ರೆ, ಇವತ್ತು ರಾಜಕೀಯವಾಗಿ ಎಂತ ಕಷ್ಟಗಳು ಬಂದರೂ ಎದುರಿಸ್ತಕ್ಕಂಥದ್ದಕ್ಕೆ ನಿಮ್ಮ ಒಂದು ನೈತಿಕತೆ ನನಗೆ ತುಂಬಿಕೊಡಿ ಅಂತಕ್ಕಂಥ ಮಾತನ್ನ ಇವತ್ತೇನು ಹೇಳಲಿಕ್ಕೆ ಬಂದಿದ್ದೇನೆ. ದಯವಿಟ್ಟು ನಮ್ಮನ್ನ ನಂಬಿ, ದಯವಿಟ್ಟು ನಂಬಿ, ನಿಮ್ಮನ್ನು ಉಳಿಸ್ಕೊಡ್ತೇನೆ. ನಿಮ್ಮ ಉಳಿವಿಗಾಗಿ ನಾನು ಹೋರಾಟ ಮಾಡ್ತೇನೆ. ಈ ಜಿಲ್ಲೆಯ ಅಭಿವೃದ್ಧಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ನನ್ನ ರೈತ ಬಂಧುಗಳು, ಮುಸಲ್ಮಾನ್ ಬಂಧುಗಳು, ದಲಿತ ಕುಟುಂಬಗಳು ಎಲ್ಲರ ಒಂದು ಸಮಗ್ರ ಅಭಿವೃದ್ಧಿಯನ್ನ ಯಾವ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು. ಕೇವಲ ಮೂವತ್ತೇಳು ಸ್ಥಾನ ಇಟ್ಟುಕೊಂಡು ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಇವತ್ತು ಕೊಟ್ಟಂತಹ ಬಜೆಟ್ನ ಬಗ್ಗೆ ದೇಶ ಇವತ್ತು ಮೆಚ್ಕೊಂಡಿದೆ. ಇವತ್ತು ನೀವು ಮುಂದಿನ ದಿನಗಳಲ್ಲಿ ನೀವು ಮಾಡ್ತಕ್ಕಂಥ ಆಶೀರ್ವಾದ, ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಆದರೂ ದೇವೇಗೌಡರ ಮಾತಿಗೆ ಗೌರವ ಸಿಗ್ತಕ್ಕಂಥ ರೀತಿಯ ಒಂದು ಸಂಖ್ಯೆಯನ್ನ ಈ ನಾಡಿನ ಜನತೆ ಕಾಂಗ್ರೆಸ್ ಜೆಡಿಎಸ್ನ ಅಭ್ಯರ್ಥಿಗಳನ್ನ ಇವತ್ತು ಆಯ್ಕೆ ಮಾಡಿ ಕಳಿಸ್ಕೊಟ್ರೆ ಈ ಕರ್ನಾಟಕ ಇನ್ನೂ ದೊಡ್ಡ ಮಟ್ಟದ ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಇದೆ. ಈ ಜಿಲ್ಲೆಯ ಅಭಿವೃದ್ಧಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಇಲ್ಲಿರ್ತಕ್ಕಂಥ ಎಲ್ಲ ನನ್ನನ್ನು ಬೆಳೆಸಿರ್ತಕ್ಕಂಥ ಹಲವಾರು ಯುವಕರು, ಹಿರಿಯರು, ಇವರು ಯಾರನ್ನೂ ನಾನು ಕೈ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಎಲ್ಲರನ್ನೂ ರಾಜಕೀಯವಾಗಿ ನಾನು ಉಳಿಸ್ಕೊಳ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಇದೆ. ಯಾರು ಇದರಲ್ಲಿ ಅವರು ಲೋಕೋಪಯೋಗಿ ಮಂತ್ರಿಗಳಾಗಿ ಮದ್ದೂರಿನಲ್ಲಿ ಬೈ ಎಲೆಕ್ಷನ್ ನಡೆಸಿದಂತ ಅವತ್ತಿನ ಅವರ ರಾಜಕಾರಣ ಒಂದು ಭಾಗ ಇರಬಹುದು. ನಾನು ಹಲವಾರು ಬಾರಿ ಹೇಳಿದ್ದೇನೆ, ಈ ಜಿಲ್ಲೆಯ ಜನತೆ, ಹಾಸನದ ಜನತೆ ಅವರನ್ನು ಕೆಳಗೆ ಹಾಕ್ದಾಗಲೂ ಈ ಜಿಲ್ಲೆಯ ಜನತೆ ಎತ್ಕೊಂಡಿರ್ತಕ್ಕಂಥ ಪುಣ್ಯಾತ್ಮರು ನೀವು ಅಂತಕ್ಕಂಥ ಮಾತನ್ನ ಹಲವಾರು ಬಾರಿ ಇವತ್ತೇನು ನೆನಪು ಸ್ಮರಿಸ್ಕೊಂಡಿದ್ದೇನೆ. ಕಳೆದ ವಿಧಾನಸಭೆ ಚುನಾವಣೆ.